ಇದು ಸೆವೆಂಟಿ ರುಪೀಸ್ ಇದೆ.
ಹಾಂ ರೀ.
ಇದು ಇಪ್ಪತ್ತೈದು ಪೀಸಿನ ಬಂಡಲ್ ಬರ್ತದೆ ಸರ್. ಇದು ನೈಂಟಿ ರುಪೀಸ್.
ಓಕೆ, ಇದು ವಿತ್ ಓಕೆ
ಇದು ರನ್ನಿಂಗ್ ಜಂಪರ್ ಬರ್ತೈತಿ. ಇದು ಎಲ್ಲ ಮಿಕ್ಸ್ ಕ್ವಾಲಿಟಿ ಬರ್ತೈತೆ ರೀ.
ಓಕೆ
ಇದು ನೂರ ಹದಿನೈದು ರೂಪಾಯಿ ಬೀಳ್ತೈತಿ ವಿತ್ ಗೊಂಡೆ.
ಓಕೆ ಬರೀ ನೂರ ಐವತ್ತು, ಏಳ್ನೂರ ಐವತ್ತು, ಎಂಟುನೂರ ಅರವತ್ತು.
ಇದು ನೂರ ಹದಿನೈದು ರೂಪಾಯಿ ಬೀಳ್ತೈತೆ ರೀ. ಹಾಂ, ಇದು ಏಳ್ನೂರ ಐವತ್ತು, ಇದು ಎಂಟುನೂರ ಅರವತ್ತು, ಇದು
ಎಲ್ಲ ಕ್ಯಾಟ್ಲಾಗ್ ಅದಾವ ನೋಡ್ರಿ, ಸೇಮ್ ಹಂಗ ಕಾಂತೀರಿ ನೀವು. ಓಕೆ ಓಕೆ ನೋಡಿ ಸ್ನೇಹಿತರೆ, ಎಷ್ಟು ಚಂದ ಕಾಣ್ತೈತಿ ಇದು.
ಸಣ್ಣ ಒಳಗೆ ಬರ್ತೈತಿ ಈ ಟೈಪ್ ಬರ್ತೈತೆ.
ಓಕೆ
ಈ ಥರ
ಓಕೆ ಓಕೆ ಎರಡನೇ ಸಲ ಚಲೋ ಅನ್ಸೈತ್ರಿ ನಿಮಗೆಲ್ಲ?
ಬೇರೆ ನೋಡ್ರಿ ನಾವು. ಚಲೋ.
ಚಲೋ ಅನ್ಸೈತ್ರಿ, ಕಡಿಮೆನೂ ಅನ್ಸೈತಿ, ಕ್ವಾಲಿಟಿನೂ ಉತ್ತಮ ಅನ್ಸೈತ್ರಿ.
ಹೌದು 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 ಹೌದು, ಅಡ್ಡಿಲ್ಲ. ಹಾಂ, ಹೌದು.
ಓಕೆ, ಇವತ್ತಿನ ಸೀರೆ ಖರೀದಿ ಮಾಡಕ್ ಬಂದ್ರಿ. ಓಕೆ, ಚಲೋ ಅನ್ಸೈತಿ.
ಅಷ್ಟರೊಳಗೆ ಎರಡು ಸೈಡ್ ಬ್ಲೌಸ್ ವರ್ಕ್ ಬರ್ತೈತಿ ಈ ಥರ.
ಓಕೆ, ಎಸ್ ಸರ್.
ಇದ್ರೊಳಗೆ
ನಾವು ಬಂದೀವಿ, ಭಾಳ ಮಂದಿ ಡಿಮ್ಯಾಂಡ್ ಮಾಡತ್ತಿದ್ರೆ wholesale saree ಶಾಪ್ ತೋರಿಸ್ರಿ ಅಂತೇಳಿ. ಅದ್ಭುತವಾದ Hubli ಒಳಗೆ ಬಹಳ ಅತ್ಯದ್ಭುತವಾದಂತ ಪದ್ಮಾವತಿ ಸಾರೀಸಿಗೆ ಬಂದೇವು ನಾವೀಗ. ಇದು ಎಲ್ಲಿ ಬರ್ತೈತೆ ಅಂತಂದ್ರೆ ಇದು ನೋಡ್ರಿ, ಇದೈತ್ಲ ಜವಳಿ ಸಾಲ. ಜವಳಿ ಸಾಲದಿಂದ ಇಲ್ಲಿ ಬಂದ ಕೂಡಲೇ ಇಲ್ಲಿ ಐತ್ ನೋಡ್ರಿ Padmavati silk sarees. ಇದು ನೋಡ್ರಿ, ಫುಲ್ಲಿ wholesale ಸಾರೀಸ್. ಇಲ್ಲಿ ಎಲ್ಲಾ ತರದ ಸೀರೆಗಳು ನಿಮ್ಗೆ ಸಿಗ್ತಾವ. ನೀವು ಬರ್ಬೇಕಾದ್ರೆ ಹಿಂಗ್ ಬಂದ ಹಿಂಗೂ ಬರ್ಬೋದ, ಈ ಕಡೆಯಿಂದನೂ ಬರ್ಬೋದು ನೀವು, ಈ ಸೈಡ್ ನಿಂದ ಬರೋದು. ಸರ್, ಇದು ಈ ಕಡೆಯಿಂದ ಯಾವ ದಾರಿ ಅಂತಾರೆ ಇದು?
ಇದು ಹಿರೇಪೇಟೆ.
ಹಾ, ಹಿರೇಪೇಟೆ.
ಹಿರೇಪೇಟೆ.
ನೀವು ಹಿರೇ ಹಿರೇಪೇಟೆ ಕಡೆಯಿಂದನೂ ಬರ್ಬೋದು, ಜವಳಿ ಕೂಟ್ ಕಡೆಯಿಂದನೂ ಬರ್ಬೋದು.
ಜೋಡಿ ಸರ್.
ಜವಳಿ ಸರ್ ನೋಡಿ ಸ್ನೇಹಿತರೆ, ಹಿಂಗೈತ್ ಸಾರಿ ಶಾಪ್. ನಿಮ್ಗೆ ಏನಾರ ಕನ್ಫ್ಯೂಷನ್ ಇದ್ರ ಅವ್ರ ನಂಬರ್ ಐತಿ, ಫೋನ್ ಮಾಡಿ ಕೇಳಿದ್ರ ಅಡ್ರೆಸ್ ಹೇಳ್ತಾರ ಅವ್ರು. ಓಕೆ, ಹಲೋ ಸ್ನೇಹಿತರೆ, ಈಗ ನಾವು ಬಂದೇವಿ ಪದ್ಮಾವತಿ ಸಾರೀಸ್ Hubli. ನೋಡ್ರಿ ಇಲ್ಲಿ ಈ ತರ ಐತಿ. ಇಲ್ಲೆಲ್ಲ wholesale ತರದ ಸೀರೆಗಳೆಲ್ಲ ನಿಮಗೆ ನೋಡಕ್ ಸಿಗ್ತಾವ ನೋಡ್ರಿ. ಒಳಗೆ ಹೊಂಟೇವಿ ಶಾಪ್ ಒಳಗೆ. ಇಲ್ಲಿ ಓನರ್ ಕುಂತಾರ. ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್, ನಮ್ಮ ಹೆಸರು ಸಂಕೇತ್ ಜೈನ್.
ಹಾ ರೀ.
ನಮ್ಮ ಶಾಪ್ ಹೆಸರು Padmavati silk and saree.
Okay, ನಿಮ್ಮ ಸಾರಿ ನಿಮ್ಮ ಶಾಪ್ ಒಳಗ ಸರ, ನಿಮ್ಮ ಈ ಪದ್ಮಾವತಿ saree ಶಾಪ್ ಒಳಗ ಎಷ್ಟರಿಂದ ರೇಟ್ ಸ್ಟಾರ್ಟ್ ಆಗ್ತೈತಿ,
ಎಪ್ಪತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಕೈತಿ.
ಕೊನೆವರೆಗೆ ಎಲ್ಲಿವರೆಗೆ?
ಕಡೆ ಮೂವತ್ತೈದು ಸಾವಿರ ಮಟ ವೆರೈಟಿ ಸಿಗ್ತೈತಿ ಎಲ್ಲ ಥರದ್ದು.
ಎಲ್ಲಾ ತರದ್ದು. Okay
Kanchivaram, Dharmavaram silk, art silk, Mysuru silk ಎಲ್ಲ ಆಲ್ ಐಟಮ್ ಸಿಗ್ತೈತಿ.
okay okay ಓಕೆ ಮನೆಯೊಳಗೆ ಬಿಸ್ನೆಸ್ ಸಣ್ಣ ಪ್ರಮಾಣದಾಗ ಚಾಲು ಮಾಡೋರ್ಗು ನೀವೆಲ್ಲ ತಿಳುವಳಿಕೆ ಹೇಳ್ಕೊಡ್ತೀರಿ.
ಎಲ್ಲ ಐಟಮ್ ಇದು ಕೊಡ್ತೇವೆ.
ಓಕೆ, ಆಮೇಲೆ ಇದು
ಸ್ಟಾರ್ಟಿಂಗ್ ನೀವು ಐದು ಸಾವಿರ ರೂಪಾಯಿಲಿಂದ ನಮ್ಮ ಕಡೆ ಸ್ಟಾರ್ಟ್ ಮಾಡ್ಬೋದು ಮನ್ಯಾಗ.
ಮಾಡ್ಬೋದು ಬಿಸ್ನೆಸ್ ರೀ. ಓಕೆ, ಆಮೇಲೆ ನೀವು ನಿಮ್ ಕಡೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರು ಆರ್ಡರ್ ಕೊಟ್ರೆ ನೀವು ಸೀದಾ ಅವ್ರ ಮನೆಗೂ ಕಳಿಸ್ತೀರಿ, ಕೊಡಿಸ್ತೀರಿ.
ಹಾಂ, ಮನೆಗೆ ಡೆಲಿವರಿ ಕೊಡಿಸ್ತೀವಿ.
ಓಕೆ, ಈಗ ನಿಮ್ಮಲ್ಲಿ ಬಂದ್ಮೇಲೆ ಈಗ ನಿಮ್ಮಲ್ಲಿ ಸಿಂಗಲ್ ಪೀಸ್ ಅವೈಲೇಬಲ್ ಇರಂಗಿಲ್ಲ, ಓನ್ಲಿ wholesale ಇದು. ಓಕೆ ಸ್ನೇಹಿತರೆ, ಇದು ಓನ್ಲಿ wholesale ಶಾಪ್. ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಅಥವಾ ಮದ್ವೆಗದು ಅಂತ ಒಯ್ದಿದ್ರೆ ತಗೊಂಡು ಹೋಗ್ಬೋದು. ಓಕೆ ಸರ್, ಈಗ ನಿಮ್ಮಲ್ಲಿ ಯಾವ ಸೀರೆ ಅದಾವ ಸ್ಟಾರ್ಟ್ ಮಾಡ್ರಿ ತೋರ್ಸಾಕ, ಜನರು ನೋಡಕ್ ಇಷ್ಟಪಡ್ತಾರೆ. ಓಕೆ ಸರ್, ನಡ್ರಿ ಸರ್. ಈಗ ಫಸ್ಟ್ ಯಾವ ಸಾರಿ ತೋರ್ಸಾತೀರಿ ನೀವೀಗ?
ಸೆವೆಂಟಿ ರುಪೀಸ್ ನಿಮ್ಗೆ ಹೇಳಿದ್ದೆ ಅಲ್ಲ, ಇದು ಸೆವೆಂಟಿ ರುಪೀಸ್ ಇದು ಇಪ್ಪತ್ತೈದು ಪೀಸಿನ ಬಂಡಲ್ ಬರ್ತದೆ ಸರ್.
ಹಾ ರೀ ಹಾ ರೀ ಹಾ ರೀ
ಪೂರಾ ಕಟ್ಟು ಕಟ್ಟ ತೊಗೋಬೇಕ್ರಿ, ಇದ್ರ ಲೂಸ್ ಕೊಡಂಗಿಲ್ಲ ನಿಮ್ಗೆ.
ತಗೊ ಓಕೆ ಓಕೆ ಹಾ ರೀ.
ಮತ್ತು ವಿತ್ ಗ್ಯಾರಂಟಿ. ಇದು ಇದೊಡ್ಡ ಜಂಪರ್ ಬರ್ತೈತಿ ಎಪ್ಪತ್ತು ರೂಪಾಯ್ದ.
ಓಕೆ
ಇದು ನೈಂಟಿ, ಇದು ನೈಂಟಿ ರುಪೀಸ್.
ಓಕೆ
ಇದು ಮಿಕ್ಸ್ ಬಂಡಲ್ ಬರ್ತೈತಿ.
ಹಾ ರೀ
ಇದು ಎಲ್ಲ ಟ್ವೆಂಟಿ ಫೈವ್ ಪೀಸ್ ಬರ್ತೈತಿ.
ಹಾ ರೀ.
ಇದ್ರಾಗೂ ಮತ್ತು ವಿತ್ ಗ್ಯಾರಂಟಿ ಸಿಗ್ತೈತಿ.
ಈಗ ಇಪ್ಪತ್ತೈದು ಪೀಸ ತಗೋಬೇಕು ಅಥವಾ ಇನ್ನೂ ಕಡಿಮೆನೂ ಕೊಡ್ತೀರಿ ನೀವು? ಹತ್ತು ಪೀಸ್ ಅದು ಹಿಂಗೇನ್ರ ಕೊಡ್ತೀರ? ಇಲ್ಲಲ್ಲ,
ಇಪ್ಪತ್ತೈದು ಪೀಸಿನ ಕಟ್ಟ ಹೋಲ್ಸೇಲ್ದಾಗ ತೊಗೋದು.
ಓಕೆ, ಹೋಲ್ಸೇಲ್ನಾಗ ತೊಗೊಂಡ್ಬಿಡುದು ಒಮ್ಮೆ. ಓಕೆ, ಇದನ್ನ ನಾವು ಇದನ್ನ ಇದನ್ನ ನಾವು ರಿಟೇಲ್ನಾಗ ಮಾರ್ಬೇಕಂದ್ರೆ ಎಷ್ಟು ಮಾರ್ಜಿನ್ ಇಟ್ಟು ಮಾರ್?
ಇದು ನೀವು ಮಾರ್ಜಿನ್ ಇಪ್ಪತ್ತು ರೂಪಾಯಿನೂ ಇಡ್ಬೋದು ರೀ, ಮೂವತ್ತು ರೂಪಾಯಿನೂ ಇಡ್ಬೋದು, ನಲ್ವತ್ತು ರೂಪಾಯಿನೂ ಇಡ್ಬೋದು.
ಮೂವತ್ತು ರೂಪಾಯಿ ಇಡ್ಬೋದು.
ಅಂದ್ರೆ ಕ್ವಾಲಿಟಿ ಇದ್ರಾಗೆಲ್ಲ ಮಿಕ್ಸ್ ಇರ್ತೈತೆ ರೀ.
ಓ ಎಸ್, ಅದ್ರ ಮೇಲೆ ಮಾರ್ಜಿನ್ ಇಟ್ಟು ಕೊಡ್ಬೋದು.
ನಿಮ್ಗೆ ಯಾವ ಕ್ವಾಲಿಟಿ ಬೇಕಾ ಆ ಕ್ವಾಲಿಟಿ ಇಡ್ಬೋದು. ಹಾಂ, ಇದು ವಿತ್ ಜಂಪರ್.
ಓಕೆ, ಬಟ್ ಕಸ್ಟಮರಿಗೆ ಲಾಭ ಆಗ್ಬೇಕು ನೋಡ್ರಿ.
ಹಾಂ, ಇದು ವಿತ್ ಜಂಪರ್ದಾಗ ರೀ ರನ್ನಿಂಗ್ ಜಂಪರ್ ಬರ್ತೈತಿ.
ಓಕೆ, ಇದು ವಿತ್ ಓಕೆ
ಇದು ಎಲ್ಲ ಮಿಕ್ಸ್ ಕ್ವಾಲಿಟಿ ಬರ್ತೈತೆ ರೀ.
ಓಕೆ ನೂರ ಹದಿನೈದು ರೂಪಾಯಿಗೆ ಒಂದು ಸೀರೆ.
ಇದು ನೂರ ಹದಿನೈದು ರೂಪಾಯಿ ಬೀಳ್ತೈತಿ ನಿಮಗೆ. ಹಾಂ, ಒಂದು ಸೀರೆ.
ಓಕೆ
ಇದು ಇಪ್ಪತ್ತೈದು ಪೀಸಿನ ಮಂಡಲ ಬರ್ತೈತಿ.
ಓಕೆ ಓಕೆ, ನೆಕ್ಸ್ಟ್ ರೀ.
ಇದು ಕಟ್ಟು ಕಟ್ಟ ತೊಗೋಬೇಕು ರೀ ನೀವು. ಇದು ನೋಡ್ರಿ, ವಿತ್ ಲೇಸ್ ವಿತ್ ಗೊಂಡೆ, ಇದು ನೂರ ಹದಿನೈದು ರೂಪಾಯಿ ಬೀಳ್ತೈತೆ ರೀ.
ಓಕೆ ಓಕೆ, ಬರೀ ನೂರ ಹದಿನೈದು ರೀ.
ಹಾಂ ರೀ, ವಿತ್ ಗೊಂಡೆ ವಿತ್ ಲೇಸ್ ನೂರ ಹದಿನೈದು ರೂಪಾಯಿ.
ಓಕೆ, ನೋಡಿ ಸ್ನೇಹಿತರೆ, ಹಿಂಗೆ ಸೀರೆ.
ಇದು ಹತ್ತು ಪೀಸಿನ ಪ್ಯಾಕಿಂಗ್ ಬರ್ತೈತೆ ರೀ.
ಓಕೆ, ಡಿಸೈನು ಚೇಂಜ್ ಚೇಂಜ್ ಇರ್ತಾವ್ರಿ ಮತ್ತೆ.
ಇದ್ರಾಗೂ ಎಲ್ಲ ಕ್ವಾಲಿಟಿ ಮಿಕ್ಸ್ ಬರ್ತೈತಿ. ಹಾಂ, ಡಿಸೈನ್ ಕ್ವಾಲಿಟಿ ಎಲ್ಲ ಮಿಕ್ಸ್ ಬರ್ತೈತಿ ಎಲ್ಲ.
ಓಕೆ
ಇದು ಬೇಕಂದ್ರೆ ಹತ್ತು ಪೀಸಿನ ಕಟ್ಟ ಸಿಗ್ತೈತೆ ನಿಮ್ಗೆ.
okay sir, okay okay ಹತ್ತು ಹತ್ತಿರದ್ದು ಬರ್ತೈತೆ ರೀ ಇದ್ರಾಗ.
ಹತ್ತು ಪೀಸಿನ ತೊಗೋಬೋದು, ಹತ್ತಿರದ ಬರ್ತೈತಿ ಆರಾಮ.
ಓಕೆ, ಇದನ್ನ ಆರಾಮ್ ನೂರ ಐವತ್ತು ಮಟ್ಟ ಸೇಲ್ ಮಾಡ್ಬೋದು ಸ್ನೇಹಿತರೆ. ಇದನ್ನ ಆರಾಮ್ ನೂರ ಐವತ್ತು ಮಟ್ಟ ಸೇಲ್ ಮಾಡ್ಬೋದು ನೋಡ್ರಿ. ಓಕೆ, ನೆಕ್ಸ್ಟ್ ರೀ.
ಸೆವೆಂಟಿ ರುಪೀಸ್ ಏನು ತೋರಿಸಿದೆಯಲ್ಲ, ಅದ್ರಾಗ ಈ ಟೈಪ್ ಎಲ್ಲ ವೆರೈಟಿ ಮಿಕ್ಸ್ ಬರ್ತೈತಿ ರೀ.
ಹಾಂ ರೀ. ಓಕೆ ರೀ.
ಬ್ರಾಸೋ ಬರ್ತೈತಿ, ರಿನೇಲ್ ಬರ್ತೈತಿ, ಮತ್ತು ಲಿಚ್ಚಿ ಅರ್ಬಿ ಬರ್ತೈತಿ, ಎಲ್ಲ ಕ್ವಾಲಿಟಿ ಮಿಕ್ಸ್ ಬರ್ತೈತಿ ರೀ ಈ ಥರ.
ಓಕೆ ಓಕೆ ಸರ್. ಓಕೆ ರೀ. ಓಕೆ,
ಅಂದ್ರೆ ನೀವೆಲ್ಲ ಇದ್ರಾಗ ಸೆಲೆಕ್ಷನ್ ಮಾಡ್ಕೊಂಡು ಕಸ್ಟಮರ್ಗೆ ಏನು ಇರ್ತೈತಿ ನಿಮ್ಮ ರೇಟ್ ವೈಸ್ ನೀವು ಮಾಡ್ಕೊಂಡು ಕೊಡ್ಬೋದು,
ಒಂದು ಸೆಟ್ ಮಾಡ್ಕೋಬೋದು. ಓಕೆ, ಅಂದ್ರೆ ಅವ್ರಿಗೂ ಅನುಕೂಲ ಮತ್ತು ಬಿಸ್ನೆಸ್ ಮಾಡೋಕ್ಕೂ ಈಸಿ ರೀ ಅದು.
ಈಸಿ ಆಕೈತಿ.
ಒಂದೇ ಥರಕ್ಕಿಂತ ಇದೆಲ್ಲ ಮಿಕ್ಸ್ ಬರ್ತೈತಿ.
ಹಾಂ, ಎಲ್ಲ ಮಿಕ್ಸ್ ಬರ್ತೈತಿ.
ಓಕೆ ಓಕೆ ಸರ್, ನೆಕ್ಸ್ಟ್ ರೀ. ಇದೆ.
ಎಕ್ದಮ ಫ್ರೆಶ್ ಒಳಗೆ ರೀ.
ಹಾಂ ರೀ,
ಇದು ಒನ್ ಸಿಕ್ಸ್ಟಿ ಫೈವ್ ರುಪೀಸ್ಲಿಂದ ಸ್ಟಾರ್ಟ್ ಆಕೈತಿ.
ಒನ್ ಸಿಕ್ಸ್ಟಿ ಫೈವ್ದಿಂದ ಸ್ಟಾರ್ಟ್ ಆಗ್ತೈತೆ ರೀ.
ಹಾಂ, one sixty five, one ninety five, two nought five, two fifty five, two twenty five, two thirty,
Yes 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 sir, yes sir. Okay, ಇದ್ರಾಗ ಎಲ್ಲ ಥರಾಗೂ ಡಿಸೈನ್ ಕಲರ್ ಬೇರೆ ಬೇರೆ ಬರ್ತಾವೆ.
two ten. ಹಾಂ, ಎಲ್ಲ ಕಲರ್ಸ್ ಡಿಸೈನ್ಸ್ ಎಲ್ಲ ಮಿಕ್ಸ್ ವೆರೈಟಿ ಸಿಗ್ತೈತೆ ರೀ.
ಓಕೆ ಓಕೆ ಸರ್.
ಅಂದ್ರೆ ಇದ್ರಾಗ ಏನ್ರಿ ಎಂಟು ಪೀಸು ಬರ್ತೈತಿ, ನಾಲ್ಕು ಪೀಸ್ ಬರ್ತೈತಿ, ಆರು ಪೀಸ್ ಬರ್ತೈತಿ.
ಓಕೆ ರೀ.
ಆರು ಬಂದ್ರೆ ಆರು ತೊಗೋಬೋದು, ನಾಲ್ಕು ಬಂದ್ರೆ ನಾಲ್ಕು ತೊಗೋಬೋದು.
ಓ, ಅದು ಹೆಂಗೆ ಬರ್ತೈತೆ ಅದ್ರ ಪ್ರಕಾರ.
ಹಾಂ, ಅದ್ರ ಮೇಲೆ ಇರ್ತೈತೆ ರೀ.
ಓಕೆ ಓಕೆ, ನೋಡಿ ಸ್ನೇಹಿತರೆ, ಹಿಂಗೆ ಅದಾವ ನೋಡ್ರಿ ಇವೆಲ್ಲ.
ನೀವು ಡಿಸೈನ್ ಹೆಂಗೆ ಚಾಯ್ಸ್ ಮಾಡ್ತೀರಿ ಅದ್ರ ಮೇಲೆ.
ಓಕೆ ಓಕೆ ಸರ್, ನೆಕ್ಸ್ಟ್ ರೀ.
ಬಾಕ್ಸ್ ಒಳಗೆ ರಿನಿಯಲ್ ಐಟಮ್ ಇದು two nought five, two nought ten ಅಲ್ಲಿಂದ ರೇಂಜ್ ಸ್ಟಾರ್ಟ್ ಆಕೈತಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ ರೀ, ಎರಡು ನೂರ ಹತ್ತರಿಂದ ಸ್ಟಾರ್ಟ್ ರೀ.
ಈ ಟೈಪ್ ನಾಲ್ಕು ನಾಲ್ಕು ಕಲರ್ ಬರ್ತಾವೆ ರೀ.
ಓಕೆ
ಎರಡುನೂರ ಐದು, ಎರಡುನೂರ ಹತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಕೈತಿ. ಈ ಟೈಪ್ ನಾಲ್ಕು ನಾಲ್ಕು ಕಲರ್ಸ್ ಸೆಟ್ ಕೊಡ್ತಾವೆ.
ಓಕೆ ರೀ. ಓಕೆ ಸರ್.
ಪೂರಾ ಸೆಟ್ ಸೆಟ್ ಹೋಗ್ಬೇಕು.
ಓಕೆ ರೀ. ಆಮೇಲೆ ಸರ
ಇದ್ರಾಗ ನಿಮ್ಗೆ ಹೆವಿ ಕ್ವಾಲಿಟಿ ಬೇಕಂದ್ರೆ ಇದು ಹೆವಿ ಕ್ವಾಲಿಟಿ ಸಿಫೋನ್.
ಓಕೆ, ಈಗ ಎರಡು ನೂರ ಹತ್ತರದ್ದು ಹೇಳಿದ್ರಲ್ಲ ನೀವು, ಎರಡು ನೂರ ಹತ್ತರದ್ದು ನಾವು ರಿಟೇಲ್ ಒಳಗೆ ಆರಾಮ್ ಸರಿ ಎರಡು ನೂರ ಐವತ್ತು ಮಟ್ಟ ಮಾರ್ಬೋದು ರೀ.
ಹಾಂ ರೀ, ಹಾಂ, ಎರಡುನೂರ ಐವತ್ತರ ಮಟ್ಟ ಸೇಲ್ ಮಾಡ್ಬೋದು ರೀ.
ಓಕೆ ರೀ.
ಈಗ ಇದು ಇದು ಅಂಗೋರಿ ಸಿಫೋನ್ ಅಂತ ರೀ.
ಹಾಂ ರೀ,
ಇದು ಟೂ ನೈಂಟಿ ಮಟ್ಟ ಬೀಳ್ತೈತಿ ನಿಮ್ಗೆ. ಇದು ಹೆವಿ ಕ್ವಾಲಿಟಿ.
ರಿಟೇಲ್ ಒಳಗೆ ರೀ.
ಹಾಂ, ಇದು ನಮ್ಮ ಕಡೆ wholesale ರೇಟ್ ಒಳಗೆ ನಿಮ್ಗೆ two seventy, two seventy five, ಹಾಂ, ಎರಡುನೂರ ಎಪ್ಪತ್ತು ಮಟ್ಟ ಸಿಗ್ತದೆ.
ಓಕೆ, ಎರಡು ನೂರ ಎಪ್ಪತ್ತು ಮಟ್ಟ ಸಿಗ್ತೈತಿ. ಓಕೆ, ನೋಡಿ ಸ್ನೇಹಿತರೆ, ಹಿಂಗೆ ಅದಾವ. ಆರಾಮ್ ಸರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ನೀವು ಕಡಿಮೆ ಬೆಲೆ ಒಳಗೆ. ಬಂದು ವಿಸಿಟ್ ಮಾಡಿರಿ ಇವ್ರ ಶಾಪಿಗೆ, ಎಲ್ಲ ಥರ ಐಡಿಯಾ ಹೇಳ್ಕೊಡ್ತಾರೆ ನಿಮಗೆ.
ಇದು ನೋಡಿರಿ ವೇಟ್ಲೆಸ್ ಕ್ವಾಲಿಟಿ ಒಳಗೆ ರೀ, Heavy quality ಆರು ಮೂವತ್ತು ಕಟ್ಟ ಬರ್ತೈತಿ ರೀ.
ಓಕೆ ಸರ್. ಹಾಂ ರೀ. okay. ಹಾಂ ರೀ,
ಮುನ್ನೂರ ಹತ್ತು ರೂಪಾಯಿ ಬೀಳ್ತೈತಿ ನಿಮ್ಗೆ ಇದು.
ಮುನ್ನೂರ ಹತ್ತು ಬೀಳ್ತೈತಿ ರೀ.
ಹಾಂ, ಇದ್ರಾಗ ನಾಲ್ಕು ನಾಲ್ಕು ಪೀಸಿನ ಕಟ್ಟ ಬರ್ತಾವೆ.
ಓಕೆ ಓಕೆ,
ಇದು ಕಂಪಲ್ಸರಿ ನಾಲ್ಕು ಪೀಸ್ ತೊಗೋಬೇಕು.
ಕಂಪಲ್ಸರಿ ನಾಲ್ಕು ಪೀಸ್ ತೊಗೋಬೇಕು.
ಹಾಂ, ಕಂಪಲ್ಸರಿ ನಾಲ್ಕು ಪೀಸ್ ತೊಗೋಬೇಕು.
ಓಕೆ, ಇದನ್ನ ಆರಾಮ್ ಸರ್ ಒಂದು ಐವತ್ತು ರೂಪಾಯಿ ಮಾರ್ಜಿನ್ ಎಕ್ಸ್ಟ್ರಾ ಇಟ್ಟು ಮಾರ್ಬೋದು.
ಐವತ್ತು ರೂಪಾಯಿ ಮಾರ್ಜಿನ್, ಅರವತ್ತು ರೂಪಾಯಿ ಮಾರ್ಜಿನ್ ಇಟ್ಟು ನೀವು ಮಾರ್ಬೋದು.
ನೋಡಿ ಸ್ನೇಹಿತರೆ, ಹಿಂಗೈತಿ. ಓಕೆ, ಓಕೆ ಓಕೆ ರೀ.
ಇಲ್ಲಿಂದ ಸ್ಟಾರ್ಟ್ ಆಗೈತ್ರಿ ನಿಮ್ಗೆ ರೇಟ್. ಟೂ ಟ್ವೆಂಟಿಲಿಂದ ಹಿಡಿದ ಕೇಸರ ನಿಮ್ಗೆ three fifty, four hundred, five hundred ಮಟ್ಟ ವೆರೈಟಿ ಎಲ್ಲ ಸಿಗ್ತೈತಿ. ಈ ಟೈಪ್ ಎಲ್ಲ ವೆರೈಟಿ ಬೇರೆ ಬೇರೆ ಬರ್ತದೆ.
ಓಕೆ ಸರ್. ಓಕೆ ರೀ.
ಕ್ವಾಲಿಟಿ ವೈಸ್ ನಿಮ್ಗೆ ಹೆಂಗೆ ಬೇಕಾ ಹಂಗೆ ತೊಗೋಬೋದು.
ಓಕೆ ಸರ್, ಇದ್ರ ಡಿಸೈನ್ ಮತ್ತು ಕಲರ್ ಎಲ್ಲ ಸಿಗ್ತಾವ್ರಿ.
ಎಲ್ಲದ್ರ ಸಿಗ್ತದೆ.
ನೋಡಿ ಸ್ನೇಹಿತರೆ, ಹಿಂಗದಾವ ನೋಡ್ರಿ. Okay okay sir. Okay, ಈಗ ಯಾವ ತೋರ್ಸೋದು ಸರ್?
ಕರಿಮಣಿ ಮಾಣಿಕ ಅಂತಾರಲ್ರಿ.
ಕರಿಮನಿ ಸಾರಿ ಸೀರಿಯಲ್ ಧಾರಾವಾಹಿದ್ದು.
ಹಾಂ, ಜಾರ್ಜೆಟ್ ಒಳಗೆ ಇದು ಎರಡುನೂರ ಎಪ್ಪತ್ತರಿಂದ ಸ್ಟಾರ್ಟ್ ಸ್ಟಾರ್ಟ್ ಆಕೈತ್ರಿ.
ಓಕೆ ರೀ. ಎರಡ್ನೂರ ಎಪ್ಪತ್ತರಿಂದ.
ಹಾಂ, ಎರಡುನೂರ ಎಪ್ಪತ್ತರಿಂದ ಹಿಡಿದು ನಿಮ್ಗೆ ಐದೂರು ನೂರು ಆರುನೂರು ರೂಪಾಯಿ ಮಟ್ಟ ವೆರೈಟಿ ಇದ್ರಾಗ ಸಿಗ್ತೈತೆ ರೀ.
ಓಕೆ ರೀ.
ನೀವು ಹೆಂಗೆ ಕ್ವಾಲಿಟಿ ತೊಗೋತೀರಿ ಕ್ವಾಲಿಟಿ ಮ್ಯಾಗ ರೀ.
ಅದ್ರ ಮೇಲೆ. ಓಕೆ,
ಇದು ನೋಡಿ, ಈ ಟೈಪ್ ಬರ್ತೈತಿ.
ಇವೆಲ್ಲ ಒಟ್ಟು ಸ್ಟ್ಯಾಂಡರ್ಡ್ ಕ್ವಾಲಿಟಿನೇ ಎಲ್ಲ ರೀ.
ಕಲರ್ ಚಾರ್ಟ್ ಹಾಂ, ಈ ಟೈಪ್ ಆರ್ ಆರ್ ಕಲರ್ ಎಲ್ಲದ್ರಾಗ ಲೈಟ್ ಡಾರ್ಕ್ ಆರ್ ಕಲರ್ combination ಬರ್ತೈತಿ.
ಓಕೆ, ಅದ್ರಾಗ ಇನ್ನು ಓಕೆ ಓಕೆ ಸರ್. ನೋಡಿ ಸ್ನೇಹಿತರೆ, ಇವೆಲ್ಲ ಕರಿಮನಿ ಸೀರೆ ಅಂತ ಧಾರಾವಾಹಿ ಹಾಕೋತಾರಲ್ಲ, ಅದ ಸೇಮ್ ನೋಡ್ರಿ ಇಲ್ಲಿ. ಓಕೆ ನೋಡಿ ಸ್ನೇಹಿತರೆ, ಹಿಂಗೆ ಶಾಪ್ ಐತಿ ನೋಡ್ರಿ ಇವ್ರದ್ದೆಲ್ಲ, ಎಲ್ಲ wholesale ನೋಡ್ರಿ. ಓಕೆ ಸರ್, ಈಗ ಯಾವ ತೋರ್ಸತ್ತೀರಿ? ಓಕೆ, ನೀವು ಬರ್ರಿ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ರಿ ಸಣ್ಣ ಪ್ರಮಾಣದಾಗ, ಅದ್ಭುತವಾಗಿ ನಿಮಗೆಲ್ಲ ಹೆಲ್ಪ್ ಮಾಡ್ಕೊಡ್ತಾರೆ. ಸರ್ ಇರ್ತಾರೆ, ಇಲ್ಲೂ ಅದಾರ ಇಲ್ಲೂ ಅದಾರ, ನಿಮ್ಗೆ ಯಾವ ಥರ ಬೇಕು ಎಲ್ಲ ಹೆಲ್ಪ್ ಮಾಡ್ಕೊಡ್ತಾರೆ. ಓಕೆ ಓಕೆ ಹಾಂ ರೀ.
ಇದು ನೋಡ್ರಿ ಸರ್, ಫೈಲ್ ಒಳಗೆ ರೀ ಸ್ಟಾರ್ಟಿಂಗ್ ದಾನಿ ಮ್ಯಾಗ ಎರಡುನೂರ ಇಪ್ಪತ್ತೈದು ರೂಪಾಯಿಲಿಂದ ಸ್ಟಾರ್ಟ್ ಆಕೈತಿ.
ಹಾಂ ರೀ. ಓನ್ಲಿ ಟೂ ಟ್ವೆಂಟಿ ಫೈವ್ ರೀ.
Two twenty five two twenty ಫೈವ್ಲಿಂದ ಹಿಡಿದು ನಿಮ್ಗೆ three forty four hundred ಮಟ್ಟ ವೆರೈಟಿ ಇದ್ರೆ ಸಿಗ್ತೈತಿ.
Okay okay ಓಕೆ okay
ಈ ಟೈಪ್ ಡಿಸೈನ್ಸ್ ಬರ್ತೈತಿ. ಮತ್ತು ಈ ಟೈಪ್ ಸಿಲ್ಕ್ ಒಳಗೆ ಬೇಕಂದ್ರೆ ಸಿಲ್ಕ್ದ ವೆರೈಟಿ ಸಿಗ್ತೈತಿ ರೀ.
ಓಕೆ
ಎಲ್ಲ ಕ್ವಾಲಿಟಿ ಬೇರೆ ಬೇರೆ ಬರ್ತೈತಿ.
ಓಕೆ.
ನೀವು ಹೆಂಗೆ ಕ್ವಾಲಿಟಿ ನೋಡ್ತೀರಿ ಹಂಗೆ ವೆರೈಟಿ ಚೇಂಜ್ ಆಕೈತಿ.
ಪ್ರತಿಯೊಂದು ಸೀರೆ ಮೇಲೂ ಒಂದು ಮೂವತ್ತೈವತ್ತು ರೂಪಾಯಿ ಮಾರ್ಜಿನ್ ಸಿಗ್ತೈತಿಲ್ರಿ ಕಸ್ಟಮರಿಗೆ ಎಲ್ಲರಿಗೂ.
ಈ ಟೈಪ್ ಎಲ್ಲರಿಗೂ ಎಲ್ಲ ಎಲ್ಲದ್ರ ಮ್ಯಾಗ ಎಲ್ಲ ಲಾಭದಾಯಕ ಇರ್ತೈತಿ ರೀ, ನುಕ್ಸಾನ ಯಾರಿಗೂ ಆಗಂಗಿಲ್ಲ ರೀ.
ಒಟ್ಟು ಲಾಭದಾಗಿರ್ಬೇಕು ನಮ್ಮ ಕಸ್ಟಮರ್, ಬಿಸ್ನೆಸ್ ಚಾಲೂ ಮಾಡಿದವರು ನೋಡ್ರಿ. ಓಕೆ ನೋಡಿ ಸ್ನೇಹಿತರೆ, ಇನ್ನೂ ಬೇಕಾದ್ರೆ ಐಡಿಯಾ ಕೊಡ್ತಾರೆ ನಿಮಗೆ ಅವ್ರು, ನೀವು ಬಂದ್ ಭೇಟಿಯಾಗ್ರಿ, ಸರ್ ಇರ್ತಾರ ನೋಡ್ರಿ.
ಇದ್ರ ಕಲರ್ ಚಾರ್ಟ್ ನೋಡ್ರಿ ಸರ್, ಅಲ್ಲಿ ಡಿಸ್ಪ್ಲೇ ಒಳಗೆ ಹಾಕಿ ಡಿಸ್ಪ್ಲೇ ಒಳಗೆ ಹಾಕಿ ನೋಡಿ, ವೈಟ್ ಎಲ್ಲ.
ಓಕೆ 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 ಅದಲ್ಲ, ಹಾಂ ನೋಡ್ರಿ ಇಲ್ಲಿ. ಈ ಥರ ಅಲ್ಲಿ ಡಿಸ್ಪ್ಲೇದಾಗ ಅದಾವ ನೋಡ್ರಿ. ಓಕೆ ಓಕೆ
ಸ್ಟಾರ್ಟಿಂಗ್ ರೇಟ್ ರೀ ಟೂ ಸಿಕ್ಸ್ಟಿಲಿಂದ ಸ್ಟಾರ್ಟ್ ಆಗೈತಿ.
ಟೂ ಸಿಕ್ಸ್ಟಿದಿಂದ ರೀ.
ಟೂ ಸಿಕ್ಸ್ಟಿಲಿಂದ ನಿಮ್ಗೆ three fifty, four hundred, five hundred, six hundred ಮಟ್ಟ ವೆರೈಟಿ ಸಿಗ್ತೈತಿ.
ಓಕೆ ಸರ್, ಇದು ವಿತ್ ಬ್ಲೌಸ್ ಏನು ವಿತೌಟ್ ರೀ ಇದು?
ನೀವು ಹೆಂಗೆ ಎಲ್ಲ ಅಲ್ಲ, ವಿತ್ ಜಂಪರ್ ಎಲ್ಲ ಎಲ್ಲದಕ್ಕೂ ವಿತ್ ಜಂಪರ್ ಬರ್ತೈತೆ ರೀ.
ಓಕೆ ಓಕೆ
ಎಲ್ಲ ಕ್ವಾಲಿಟಿ ಬೇರೆ ಬೇರೆ ಬರ್ತೈತಿ.
ನೋಡ್ರಿ.
ಈ ಟೈಪ್ ವೈಟ್ ಬ್ಲೌಸ್ ಬೇಕಂದ್ರೆ ವೈಟ್ ಬ್ಲೌಸ್, ಇದ್ರಾಗೆಲ್ಲ ರನ್ನಿಂಗ್ ಬ್ಲೌಸ್ ಬರ್ತೈತಿ.
ಓಕೆ ಓಕೆ
ಈ ಟೈಪ್ ಬಾರ್ಡ್ರ್ ವರ್ಕ್, ಈ ಟೈಪ್ ಎಲ್ಲ ಪ್ಯಾಟರ್ನ್ಸ್ ಬರ್ತೈತಿ ರೀ.
ಓಕೆ ಓಕೆ ಸರ್, ಇವು ಆರಾಮ್ ಶೀರ್ ನಾವು ನಾಲ್ಕುನೂರು ಐದುನೂರು ಮಟ್ಟ ಆರಾಮ್ ಸೇಲ್ ಆಗ್ತೈತಿ ಇದು ಕೆಲವು ಕಡೆ.
ಸರ್, ಒಂದೊಂದು ವೆರೈಟಿದು ಒಂದೊಂದು ರೇಟ್ ಬೇರೆ ಬೇರೆ ಐತ್ರಿ.
ಓಕೆ,
ಈಗ ನಾ ಅದ ಟೂ ಸಿಕ್ಸ್ಟಿ ಹೇಳೇನಂತಂದ್ಮ್ಯಾಗ ಎಲ್ಲ ಟೂ ಸಿಕ್ಸ್ಟಿದೇ ಇರಂಗಿಲ್ಲ ರೀ.
ತ್ರೀ ಹಂಡ್ರೆಡ್ ಇರ್ತೈತಿ, ತ್ರೀ ಫಿಫ್ಟಿನೂ ಇರ್ತೈತಿ.
ಎಲ್ಲ ಹಾಂ ಎಲ್ಲ ವೆರೈಟಿ ಬೇರೆ ಬೇರೆ ಐತ್ರಿ. ಇದ್ರೊಳಗೆ ಹಾಂ, ಅದು ನಿಮ್ಮ ಮ್ಯಾಗ ರೀ.
ಅದ್ರ ಮೇಲೆ ನೀವು ಏನು ಮಾರ್ಜಿನ್ ಇಟ್ಟು ಕೊಡ್ತೀರಿ ಅದು ಕೊಡ್ಬೋದು. ಓಕೆ, ನಿಮ್ಮ ಏರಿಯಾ ಈಗ ಏರಿಯಾ ಮೇಲೂ ಸೀರೆ ನಡೀತಾವೇನು ಹೆಂಗ್ರಿ ಈಗ?
ಏರಿಯಾ ಮ್ಯಾಗೂ ನಡೀತೈತಿ, ಈ ಊರ ಮ್ಯಾಗ ನಡೀತೈತಿ. ಊರ ಒಳಗೆ ಹೆಂಗೆ ಕಸ್ಟಮರ್ ಇರ್ತಾರೋ ಅದ್ರ ಮ್ಯಾಗ ಡಿಪೆಂಡ್. ಈ ಏರಿಯಾ ವೈಸ್ ಈಗ ಮಾರೋ ಕಸ್ಟಮರ್ ಇದ್ರ ಅಂದ್ರೆ ಅವ್ರಿಗೆ ಯಾವ ಟೈಪ್ ಕೇಳ್ತಾರೋ ಅವ್ರ ಟೈಪ್ ತೊಗೊಂಡ್ಬಿಡ್ತೈತಿ.
ಓಕೆ, ಈಗ ನೋಡ್ರಿ, ಈಗ ಬೆಳಗಾವ್ ಕಡೆ ಗಾಲಿ ಸೀರೆ ನಡೀತಾವ, ಇಲ್ಲಿ ಗಾಲಿ ಸೀರೆ ನಡೆಯಂಗಿಲ್ಲ ಹೆಚ್ಚಿಗೆ, ಹೌದೇನಿಲ್ರಿ?
ಹಾಂ ಹಾಂ, ಒಂದೊಂದು ಕಡೆ ಒಂದೊಂದು ಹ್ಞೂ ರೀ.
ಹಾ, ಹಿಂಗ ಏರಿಯಾ ಮೇಲೂ ಡಿಪೆಂಡ್ ಆಗ್ತೈತೆ ಅದು. ಓಕೆ ನೋಡಿ ಸ್ನೇಹಿತರೆ, ನೀವು ಏನ್ ಮಾಡ್ರಿ, ಏರಿಯಾ ನಿಮ್ ಯಾವ ಏರಿಯಾ ಐತ್ಲಾ ಅಲ್ಲಿ ಯಾವ ಸೀರೆ ಡಿಮ್ಯಾಂಡ್ ಐತ್ಲಾ ಆ ತರ ಬಂದ್ ನೀವು ಪರ್ಚೇಸ್ ಮಾಡ್ರಿ, ಇನ್ನೂ ಚಲೋ ನಿಮ್ಗೆ ರೊಕ್ಕ ಉಳಿತಾವ.
Okay ರೀ.
One seventy five starting rate.
One seventy five. Okay ರೀ.
ಇಲ್ಲಿಂದ ನಿಮ್ಗೆ ರೇಂಜ್ ಸ್ಟಾರ್ಟ್ ಆಗೈತಿ.
Okay sir.
ಎಲ್ಲ ರೇಂಜ್ ಬೇರೆ ಬೇರೆ ಐತ್ರಿ.
Okay sir.
Two fifty ಐತಿ, ತ್ರೀ ಹಂಡ್ರೆಡ್ ಐತಿ, ಫೈವ್ ಹಂಡ್ರೆಡ್ ಐತಿ, ಸಿಕ್ಸ್ hundred ಐತಿ.
ಓಕೆ ರೀ. Okay okay sir.
ಎಲ್ಲ ವೆರೈಟಿ ಬೇರೆ ಬೇರೆ ಸಿಗ್ತೈತಿ.
Okay sir.
ಈ ಟೈಪ್ ಇದು ಪೂರಾ ಆಲ್ ಓವರ್ ಬುಟ್ಟ ಬರ್ತೈತ್ರಿ. ರಿಚ್ ಪಲ್ಲುನ ಬರ್ತೈತ್ರಿ.
ಓಕೆ ರೀ.
ಎಲ್ಲದಕ್ಕೂ ರಿಚ್ ಪಲ್ಲು.
ಓಕೆ.
ಇದ್ರಾಗೆಲ್ಲ ಸೆಟ್ ಸೆಟ್ ತಗೋಬೇಕ್ರಿ, ಲೂಸ್ ಎದ್ರಾಗ ಕೊಡಂಗಿಲ್ಲ.
ಎಷ್ಟು ಪೀಸ್ ಬರ್ತಾವೆ ರೀ ಒಂದು ಸೆಟ್?
ಒಂದ್ ಸೆಟ್ ಒಳಗೆ ಆರು ಪೀಸ್ ಬರ್ತೈತ್ರಿ.
ಓಕೆ ರೀ.
ಆರು ನಾಲ್ಕು ಪೀಸ್ ಬರ್ತಾವ ಕಂಪಲ್ಸರಿ.
ಓಕೆ
ಆರು ನಾಲ್ಕು ಪೀಸ್ ಕಂಪಲ್ಸರಿ ತಗೋಬೇಕು.
ಓಕೆ, ಅಂದ್ರೆ ಸೇಲ್ ಮಾಡಕ್ಕೆ ಅವ್ರಿಗೂ ಈಸಿ ಆಗ್ತೈತಿ. Okay sir.
Sir, ಈಗ ಬಾರ್ಡ್ರದಾಗ ಕಡಿಮೆ ರೇಟಿನ ತೋರಿಸಿದ್ರಿ. ಒನ್ ನೈಂಟಿಲಿಂತ್ರ ಸ್ಟಾರ್ಟ್ ಆಗಿ ನಿಮ್ಗೆ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಮಟ ಸಿಗ್ತೈತೆ ಅಂತೇಳಿ.
Correct ರೀ. ಓಕೆ ರೀ. ಸರಿ ಸರ್.
ಇದು ತ್ರೀ ಸಿಕ್ಸ್ಟಿಲಿಂತ್ರ ಸ್ಟಾರ್ಟ್ ಆಗೈತ್ರಿ.
ತ್ರೀ ಸಿಕ್ಸ್ಟಿಯಿಂದ ಸ್ಟಾರ್ಟ್ ರೀ.
ಹಾಂ, ತ್ರೀ ಸಿಕ್ಸ್ಟಿಯಿಂದ ಸ್ಟಾರ್ಟ್ ಆಗೈತಿ.
ಓಕೆ ರೀ.
ಇದ್ರಾಗೂ ಎಲ್ಲ ವೆರೈಟಿ ಸಿಗ್ತೈತ್ರಿ.
ಓಕೆ
ಅದ್ರ ಒಂದ್ರದ ರೇಟ್ ಹೇಳಕ್ ಬೇರೆ ಬೇರೆ ಇರ್ತೈತಿ. ನಿಮ್ಮ ಅಂಗಡಿಗೆ ಯಾವಾಗ ವಿಸಿಟ್ ಮಾಡ್ತೀರಿ, ಅವಾಗೆಲ್ಲ ಏನು ವೆರೈಟಿ ನೋಡ್ತೀರಿ, ಅವಾಗ ನಿಮ್ಗೆ ಎಲ್ಲ ವೆರೈಟೀಸ್ ತೋರ್ಸೋ ನಾವು ಕಂಪಲ್ಸರಿ ರೇಟ್ ಹೇಳ್ತೈತಿ.
ಓಕೆ, ಅವಾಗ ಇನ್ನು ಓಕೆ yes sir.
ಇದು ನೋಡ್ರಿ, ಪೂರಾ ಆಲ್ ಓವರ್ ಬುಟ್ಟ, ರಿಚ್ ಪಲ್ಲು, ಈ type ಬರ್ತೈತಿ pattern.
Okay okay okay
ಇದು ನೋಡ್ರಿ,
ಓಕೆ ತಡ್ರಿ ಒಂದು ಫೋಟೋ. ಓಕೆ ನೋಡ್ರಿ, ಹಿಂಗೈತೆ ನೋಡ್ರಿ. ಫ್ಲೋರಿಗೆ ಹೊಂಟೆ ನೋಡ್ರಿ, ಹಿಂಗೈತೆ ಶಾಪ್ ಸ್ನೇಹಿತರೆ, ಹಿಂಗೈತೆ ನೋಡ್ರಿ, ಈ ಥರ ಐತೆ ನೋಡ್ರಿ ಶಾಪ್. ಇದೆಲ್ಲ wholesale ಶಾಪ್ ಸ್ನೇಹಿತರೆ, ಇದೆಲ್ಲ ಎಲ್ಲ ನೋಡ್ರಿ. ಈ ಥರ ಎಲ್ಲ ಸೀರೆಗಳು ಅದಾವ ನಿಮಗೆ. ಅತಿ ಕಡಿಮೆ ಬೆಲೆ ಒಳಗೆ ನೀವು ಇಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. Padmavati silk sarees Hubballi. ಬೇಕಾದಾಗ ಬರ್ರಿ, ನಿಮಗೆಲ್ಲ ಅನುಕೂಲ ಮಾಡ್ಕೊಡ್ತಾರೆ, ರೆಸ್ಪಾನ್ಸು ಚಲೋ ಮಾಡ್ತಾರೆ. ಅತಿ ಕಡಿಮೆ ಬೆಲೆ ಒಳಗೆ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಓಕೆ, ಹಲೋ ಸರ್, ಈಗ ಇದು ಯಾವ ಸೆಕ್ಷನ್ ರೀ ಇದೆಲ್ಲ?
ಇದು ಸಿಲ್ಕ್ ಸೆಕ್ಷನ್ ರೀ.
Silk section. Okay, ಈಗ ನೀವು ಯಾವ ತೋರ್ಸಾತೀರಿ ಫಸ್ಟ್?
ಈಗ ಮೈಸೂರು ಸಿಲ್ಕ್ ಒಳಗೆ ತೋರ್ಸಾಕತ್ತೇನ್ರಿ.
ಓಕೆ ರೀ.
ಇದು ನೋಡ್ರಿ, ಫೋರ್ ನೈಂಟಿಲಿಂತ್ರ ಸ್ಟಾರ್ಟ್ ಆಗೈತಿ.
ಓಕೆ ರೀ.
ಈ ತರ ವೈಟ್ ಬ್ಲೌಸ್ ಒಳಗೆ ಬೇಕಂದ್ರೆ ವೈಟ್ ಬ್ಲೌಸ್ ಎಲ್ಲ ಪ್ಯಾಟರ್ನ್ಸ್ ನಿಮ್ಗೆ ಸಿಲ್ಕ್ ಒಳಗೆ ಸಿಗ್ತೈತ್ರಿ.
ಓಕೆ ಓಕೆ ರೀ.
ಅಂದ್ರೆ ಇದೆಲ್ಲ ಮೈಸೂರು ಒಳಗೆ ರೀ.
ಮೈಸೂರು ಸಿಲ್ಕ್ ಒಳಗೆ
ಹಾ, ಮೈಸೂರು ಸಿಲ್ಕ್ ಒಳಗೆ ನಿಮ್ಗೆ ಎಲ್ಲ ವೆರೈಟಿ ಸಿಗ್ತೈತಿ.
ಬರೀ ನಾಲ್ಕುನೂರ ತೊಂಬತ್ತು ರೂಪಾಯಿಂದ ಸ್ಟಾರ್ಟ್.
ನಾಲ್ಕುನೂರ ತೊಂಬತ್ತರಲಿಂತ್ರ ಸ್ಟಾರ್ಟ್ ಆಗೈತ್ರಿ.
ಕ್ಯಾ ಬಾತ್ ಹೈ. ಓಕೆ ರೀ.
ಇಲ್ಲಿಂತ್ರ ನಿಮ್ಗೆ ವೆರೈಟಿ ಸಿಗ್ತೈತಿ ನಾಲ್ಕುನೂರ ತೊಂಬತ್ತರಲಿಂತ್ರ.
ಓಕೆ ರೀ. ಓಕೆ ರೀ.
ಈ ತರ ನೋಡ್ರಿ, ಹಾಫ್ ಅಂಡ್ ಹಾಫ್ ಈ ತರ ಎಲ್ಲ ವೆರೈಟಿ ಸಿಗ್ತೈತಿ.
ಓಕೆ, Yes sir.
ಈ ಟೈಪ್ ಸೆರಗ್ ಬರ್ತೈತಿ, ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ.
ನೋಡ್ರಿ, ಬಾರ್ಡ್ರ್ ಬರ್ತೈತೆ ರೀ.
ಹಾಂ,
ಓಕೆ ನೋಡಿ ಸ್ನೇಹಿತರೆ, ಬರೀ ನಾಲ್ಕುನೂರ ತೊಂಬತ್ತು ರೂಪಾಯಿದಿಂದ ಸ್ಟಾರ್ಟ್ ಆಗ್ತೈತೆ ನಿಮ್ಗೆ ಸಿಲ್ಕ್ ನೋಡ್ರಿ. ಅದೇ ರೀ.
ಮೈಸೂರು ಸಿಲ್ಕ್ ಇದು ಇದು ಮೈಸೂರು ಸಿಲ್ಕ್ ಒಳಗೆ ರೀ.
ಓಕೆ, ಡಿಸೈನ್ ಡಿಸೈನ್ ಡಿಸೈನ್
ಇದ್ರಾಗ ನಿಮ್ಗೆ ಈಗ ನಿಮ್ಗೆ ಹೇಳಿದ್ದೆ ನಾನು ಫೋರ್ ನೈಂಟಿಲಿಂತ್ರ ಸ್ಟಾರ್ಟ್ ಆಕೈತ್ರಿ ಅಂತೇಳಿ.
ಹೌದು ರೀ.
ಫೋರ್ ನೈಂಟಿಲಿಂತ್ರ ಹಿಡ್ದು ನಿಮ್ಗೆ ಇದ್ರ ನಿಮ್ಗೆ ಹದಿಮೂರು ನೂರು, ಹದಿನಾಲ್ಕು ನೂರು, ಹದಿನೈದು ನೂರು ಮಟ ನಮ್ಮ ಕಡೆ ವೆರೈಟಿ ಸಿಗ್ತೈತಿ.
ಹಾಂ ರೀ. ಓಕೆ ಓಕೆ, ಹಾಂ ರೀ.
ಇದು ಹಾಫ್ ಆ್ಯಂಡ್ ಹಾಫ್ ಒಳಗೆ ಇದು ನೋಡ್ರಿ, ಇದು ಪೂರಾ ಮೂರು ಸೈಡ್ ಬಾರ್ಡ್ರ್ ಬರ್ತೈತ್ರಿ.
ತ್ರೀ ಸೈಡ್ ಬಾರ್ಡ್ರ್ ಬರ್ತೈತೆ ರೀ.
ಹಾಂ, ಕೆಳಗಡೆ ಮೇಲ್ಗಡೆ ಸೆಂಟ್ರ್ ಮೂರು ಸೈಡ್ ಬಾರ್ಡ್ರ್ ಬರ್ತೈತಿ.
ಓಕೆ ಓಕೆ ಓಕೆ
ಈ ಟೈಪ್ ಹಾಫ್ ಆ್ಯಂಡ್ ಹಾಫ್ ಒಳಗೆ ಬರ್ತೈತಿ
ಓಕೆ. ನೋಡಿ ಸ್ನೇಹಿತರೆ, ಎಷ್ಟು ಚಂದ ಕಾಣ್ತೈತಿ ಇದು.
ಈ ಟೈಪ್.
ಓಕೆ ರೀ.
ಮತ್ತು ಈ ಟೈಪ್ ಬೆಂಟೆಕ್ಸ್ ಬಾರ್ಡ್ರ್ ಒಳಗೆ ಬೇಕಂದ್ರೆ ಬೆಂಟೆಕ್ಸ್ ಬಾರ್ಡ್ರ್, ಡಬಲ್ Bentex ಬರ್ತೈತ್ರಿ.
Okay ಓಕೆ
ಮೇಲ್ಗಡೆನೂ ಬೆಂಟೆಕ್ಸ್ ಬರ್ತೈತಿ, ಕೆಳಗಡೆನೂ ಬೆಂಟೆಕ್ಸ್ ಬರ್ತೈತಿ ಈ ಥರ.
ಓಕೆ ಓಕೆ ಓಕೆ.
ಓಕೆ ಸರ್, ನೆಕ್ಸ್ಟ್ ರೀ. ಸ್ನೇಹಿತರೆ, ಈಗ ನೋಡ್ರಿ, ನಿಮ್ಗೊಂದು ಬೆಸ್ಟ್ ಆಫರ್ ದೀಪಾವಳಿ ಇದೆ ನೋಡ್ರಿ. ಸರಿಯಾಗಿ ನೋಡ್ಕೋರಿ ಈ ಸಾರಿ. ಈ ಥರ ರೇಟ್ ಏಳ್ನೂರಿಂದ ಒಂದ್ ಸಾವಿರ ರೂಪಾಯಿ ಒಳಗೈತಿ. ಮಾಡಿದ ಕಮೆಂಟಿಗೆ ಯಾರು ಹೆಚ್ಚಿಗೆ ಲೈಕ್ ಮಾಡ್ತಾರೋ ಮತ್ತು ಇದ್ರ ರೇಟ್ ಕರೆಕ್ಟ್ ಯಾರು ಹೇಳ್ತಾರೋ ಅವ್ರಿಗೆ ಇದನ್ನ ಫ್ರೀ ಕೊಡ್ತೇವೆ ದೀಪಾವಳಿ ಆಫರ್. ನೋಡ್ಕೋರಿ ಒಂದ್ಸಲ. ಸ್ವಲ್ಪ ಇದು ಓಪನ್ ಮಾಡ್ರಿ ಸರ್.
ಇದು
ಇವತ್ತು ಹನ್ನೆರಡು ಒಳಗೆ ಹೇಳ್ಬಿಡ್ಲಿ, ದೀಪಾವಳಿ ಇಪ್ಪತ್ತೊಂದಕ್ಕೆ ಐತಿ ಸ್ನೇಹಿತರೆ. ದೀಪಾವಳಿ ಒಳಗೆ ಇಪ್ಪತ್ತು ತಾರೀಕು ಒಳಗೆ ನೀವು ಹೇಳ್ಬೇಕ, ಸೀರೆ ಬಂದ್ ಮುಟ್ತೈತಿ ನಿಮಗೆ ಜಲ್ದಿ. ನೋಡ್ರಿ, ಈ ತರ ಐತಿ ಸೀರೆ.
ಈ ಥರ ಮತ್ತು ಬ್ಲೌಸ್ ಬರ್ತೈತಿ, ವೈಟ್ ಬ್ಲೌಸ್.
ಬ್ಲೌಸು ಬರ್ತೈತಿ, ವೈಟ್ ಬ್ಲೌಸ್ ಬರ್ತೈತಿ ನೋಡ್ರಿ. ಈ ತರ ರೇಟು ಏಳ್ನೂರಿಂದ ಸಾವಿರ ಐತಿ. ಅದ್ರೊಳಗಿನ ಕರೆಕ್ಟ್ ನೀವು ಯಾರು ಪ್ರೈಸ್ ಹೇಳ್ತೀರಿ ಅವ್ರಿಗೆ ಇದನ್ನ ನಾವು ಗಿಫ್ಟ್ ಕೊಡ್ತೇವೆ. ಓಕೆ ಸ್ನೇಹಿತರೆ, ಮತ್ತೆ ವಿಡಿಯೋ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕಳಿಸ್ರಿ. ಈಗ ಯಾವ ತೋರ್ಸತ್ ಸರ್?
ಸರ್ ಈಗ ನೋಡ್ರಿ, ಸಿಲ್ಕ್ ಒಳಗೆ ಕಡಿಮೆ ರೇಟಿಂದ ಬಾರ್ಡ್ರ್ ಐಟಮ್ ಪೂರ ಆಲ್ ಓವರ್ ಬುಟ್ಟ, ಲೈನಿಂಗ್ ಪಲ್ಲು ಬರ್ತೈತಿ, ಒಂದೊಂದು ರಿಚ್ ಪಲ್ಲು ಬರ್ತೈತಿ.
ಹಾಂ ರೀ, ಹಾಂ ರೀ. ಓಕೆ ಓಕೆ ರೀ.
ಫೋರ್ ಹಂಡ್ರೆಡ್ಲಿಂತ ಸ್ಟಾರ್ಟ್ ಆಕೈತಿ ರೀ.
ಫೋರ್ ಹಂಡ್ರೆಡಿಂದ ಸ್ಟಾರ್ಟ್ ರೀ.
ಫೋರ್ ಹಂಡ್ರೆಡ್ಲಿಂತ start.
Okay
ಮತ್ತು ಇದ್ರಾಗ ನಿಮ್ಗೆ ಟಿಶ್ಯೂ ಒಳಗೆ ಕಾಂಟ್ರಾಸ್ಟ್ ಬ್ಲೌಸ್, contrast ಸೆರಗ ಬೇಕಂದ್ರೆ ಈ ಟೈಪ್ ಬರ್ತೈತಿ.
okay okay ಓಕೆ
ಇದ್ರಾಗ ನಿಮ್ಗೆ ಬ್ಲೌಸ್ ವರ್ಕ್ ಬೇಕಂದ್ರೆ ಬ್ಲೌಸ್ ವರ್ಕು ಸಿಗ್ತೈತಿ ರೀ.
ಓಕೆ ರೀ.
ಈ ಥರ ಬ್ಲೌಸ್ ವರ್ಕ್ ಬರ್ತೈತಿ ನೋಡ್ರಿ.
Okay ಓಕೆ
contrast ಒಳಗೆ ಎರಡು ಸೈಡ್ ಬ್ಲೌಸ್ ವರ್ಕ್ ಬರ್ತೈತಿ ಈ ಥರ ಇದ್ರೊಳಗೆ.
yes sir. ಓಕೆ ರೀ. ನೋಡಿ ಸ್ನೇಹಿತರೆ,
ಮತ್ತು ಇದ್ರೊಳಗೆ ಸೆಲ್ಫ್ ಒಳಗೆ ಬೇಕಂದ್ರೆ ಟಿಶ್ಯೂ ಒಳಗೆ ಸೆಲ್ಫ್ ಸಿಗ್ತೈತಿ.
ಓಕೆ,
ಈ ಥರ ಪೂರ ಆಲ್ ಓವರ್ ಒಂದೇ ಕಲರ್ ಬರ್ತೈತಿ ರೀ.
ಫುಲ್ ಡಿಸೈನ್ ಒಂದೇ ಥರ.
ಫುಲ್ ಡಿಸೈನ್ ಒಂದೇ colour.
okay Okay sir.
Tissue ಒಳಗೆ ನಿಮ್ಗೆ ತೋರಿಸಿದೆ ಅಲ್ಲ, ಇದ್ರಾಗ ಟಿಶ್ಯೂ ಒಳಗೆ ಫೋರ್ ತರ್ಟಿ, ಫೋರ್ ಹಂಡ್ರೆಡ್ ಎಲ್ಲ ವೆರೈಟಿ ಚಾಲು ಆಗೈತ್ರಿ.
ಓಕೆ ರೀ. ಹಾಂ ರೀ. ಓಕೆ ರೀ.
ನೀವು ಇಲ್ಲಿ ಅಂಗಡಿಗೆ ಬಂದು ನೋಡಿರಿ ಅಂತಂದ್ರೆ ನಿಮ್ಗೆ ಎಲ್ಲ ವೆರೈಟಿ ಗೊತ್ತಾಗೈತ್ರಿ.
ಓಕೆ
ಒಂದ್ಸತ ಅಂಗಡಿಗೆ ವಿಸಿಟ್ ಮಾಡುತ್ತಾ ಬರ್ರಿ.
ಸ್ನೇಹಿತರೆ, ಎಲ್ಲರೂ ಅಂಗಡಿ ವಿಸಿಟ್ ಮಾಡ್ರಿ. ಇಲ್ಲಿ ಬಂದ್ರೆ ಇನ್ನೂ ಹೆಚ್ಚಿನ ಡಿಸೈನ್ ನಿಮಗೆ ನೋಡಕ್ ಸಿಗ್ತಾವ ಇಲ್ಲಿ.
ಈ ಥರ ನೋಡ್ರಿ, ಟಿಶ್ಯೂ ಒಳಗೆ ಸಿಂಗಲ್ ಕಲರ್ ಒಳಗೆ ಕಾಂಟ್ರಾಸ್ಟ್ ರಿಚ್ ಪಲ್ಲು ಪೂರ all over ಈ ಟೈಪ್ ಡಿಸೈನ್ಸ್ ಬರ್ತೈತಿ.
ಓಕೆ okay okay ಓಕೆ ಸರ್. ಓಕೆ ರೀ ಸ್ನೇಹಿತರೆ, ಇನ್ನು ಮುಂದಿನ ವಿಡಿಯೋ ಒಳಗೆ ಏನೈತಲ್ಲ ನಿಮಗೆ ವೆಡ್ಡಿಂಗ್ ಸ್ಯಾರೀಸ್ ಎಲ್ಲ ತೋರಿಸ್ತಾರ ಅವ್ರು ಮುಂದಿನ ಸೀರೀಸ್ ಒಳಗೆ. ಇದೇನೈತಲ್ಲ ನಿಮ್ಗೆ ಸೆವೆಂಟಿ ಫೈವ್ ರುಪೀಸ್ ದಿಂದ ಸಿಲ್ಕ್ saree ಮಟ ಎಲ್ಲ ತೋರ್ಸೇವಿ. ನೆಕ್ಸ್ಟ್ ಏನೈತಲ್ಲ ನಿಮ್ಗೆ ವೆಡ್ಡಿಂಗ್ saree ಇದ್ದದು ನೆಕ್ಸ್ಟ್ ಫ್ಲೋರ್ನಾಗ ತೋರಿಸ್ತೀವಿ. ಅಲ್ಲಿವರೆಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಒಳಗೆ ಇದು ಆರ್ನೂರ ಐವತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಕೈತ್ರಿ.
ಹ್ಮ್ ಆರ್ನೂರ ಐವತ್ತು, ಏಳ್ನೂರ ಐವತ್ತು, ಎಂಟುನೂರ ಅರವತ್ತು, ಒಂಬೈನೂರ ಇಪ್ಪತ್ತು, ಹನ್ನೊಂದು ನೂರು, ಸಾವಿರದ ಐವತ್ತು, ಹನ್ನೆರಡು ನೂರ ಅರವತ್ತು.
ಹಾಂ, ಇದು ಏಳ್ನೂರ ಐವತ್ತು, ಇದು ಎಂಟುನೂರ ಅರವತ್ತು, ಇದು ಒಂಬೈನೂರ ಇಪ್ಪತ್ತು, ಹನ್ನೊಂದು, ಸಾವಿರದ ಐವತ್ತು, ಹನ್ನೆರಡು ನೂರ ಅರವತ್ತು.
ಓಕೆ, ಅತಿ ಕಡಿಮೆ ಒಳಗೆ ಎಲ್ಲಾ ತರ ವೆರೈಟಿ ಸಿಗ್ತಾವ ಸ್ನೇಹಿತರೆ ನಿಮಗೆ.
ಈ ಟೈಪ್ ಎಲ್ಲ ವೆರೈಟಿ ಸಿಗ್ತೈತ್ರಿ.
ಓಕೆ, ಯಾವ ತೋರ್ಸತ್ತೀರಿ ಸರ್ ಈಗ?
ಈಗ ನೋಡ್ರಿ ಸರ, ಕ್ಯಾಟ್ಲಾಗ್ದಾಗ ವೇಟ್ಲೆಸ್ ಕ್ವಾಲಿಟಿ ಒಳಗೆ ತೋರ್ಸತ್ತೇನ್ರಿ.
ಓಕೆ, ಹಾಂ ರೀ. ಹ್ಞೂ
ಇದ್ರ ನನ್ನ ಕಡೆ ಮುನ್ನೂರು ರೂಪಾಯಿಲಿಂದ ವೆರೈಟಿ ಸ್ಟಾರ್ಟ್ ಆಕೈತ್ರಿ.
ಓಕೆ ರೀ.
ಮುನ್ನೂರು ರೂಪಾಯಿಲಿಂದ ಹಿಡಿದ ಸರ್ ನಿಮ್ಗೆ ತೌಸಂಡ್ ಮಟನು ಸಿಗ್ತೈತ್ರಿ ಕ್ಯಾಟ್ಲಾಗ್ದಾಗ.
ಓಕೆ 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 ರೀ.
ಈ ಟೈಪ್ ಎಂಟು ಪೀಸಿನ ಕಾಂಬೋ ಬರ್ತೈತಿ. ಪೂರಾ ಎಂಟು ಪೀಸ್ ಕಂಪಲ್ಸರಿ ತೊಗೋಬೇಕ್ರಿ. ಇದ್ರಾಗ ಆರು ಪೀಸಿಂದು ಕಾಂಬೋ ಬರ್ತೈತಿ, ಎಂಟು ಪೀಸಿಂದು ಬರ್ತೈತಿ.
ಓಕೆ ರೀ. ಓಕೆ ಸರ್,
ಕಂಪಲ್ಸರಿ ಎಂಟು ಪೀಸ್ ಆರು ಪೀಸ್ ತೊಗೋಬೇಕ್ರಿ.
ತಗೋಬೇಕ್ರಿ.
ಇದು ನೋಡ್ರಿ, ಈ ಥರ ಜಾರ್ಜೆಟ್ ಒಳಗೆ ಇದು ಎಂಟು ಪೀಸಿನ ಕಾಂಬೋನ ಬರ್ತೈತ್ರಿ.
ಓಕೆ ಓಕೆ ಸರ್.
ಈ ಟೈಪ್ ಎಲ್ಲ ಒಟ್ಟು ಎಂಟೆಂಟು ಪೀಸಿಂದ ತೊಗೋಬೇಕ್ರಿ.
ಓಕೆ ರೀ.
ಎದ್ರಾಗ ಸೆಲೆಕ್ಷನ್ ಇರ್ತೈತಿ, ನಾವು ಅದ್ರ ಸೆಲೆಕ್ಷನ್ ಕೊಡ್ತೀವಿ ರೀ.
ಓಕೆ,
ಸೆಲೆಕ್ಷನ್ ಇಲ್ಲಾರ್ದಾಗ ಏನು ಮಾಡಕ್ ಬರಂಗಿಲ್ಲ.
ಅದೇ ಅದೇ,
ಕಂಪಲ್ಸರಿ ಎಂಟಿದ್ರೆ ಎಂಟು ತೊಗೋಬೇಕು, ಆರಿದ್ರೆ ಆರು ತೊಗೋಬೇಕು.
ಯಾಕಂದ್ರೆ ಬೆಸ್ಟ್ ಕ್ವಾಲಿಟಿ. Okay okay
ಹಾಂ, ಎಲ್ಲ ಬೆಸ್ಟ್ ಕ್ವಾಲಿಟಿ ರೀ. ಇದ್ರ ನಿಮ್ಗೆ ತ್ರೀ ಹಂಡ್ರೆಡ್ಲಿಂದ ಸ್ಟಾರ್ಟ್ ಆಕೈತ್ರಿ.
okay sir.
ನೋಡಿ ಸ್ನೇಹಿತರೆ, ಹಿಂಗೆಲ್ಲ ಕ್ಯಾಟ್ಲಾಗ್ ಅದಾವ ನೋಡ್ರಿ, ಸೇಮ್ ಹಂಗ ಕಾಣ್ತೀರಿ ನೀವು. Okay, next. Okay sir.
ಈ ಥರ ಇದು ಹಾಫ್ ಆ್ಯಂಡ್ ಹಾಫ್ ಒಳಗೆ ಬರ್ತೈತೆ ರೀ.
ಓಕೆ ರೀ.
ಹಾಫ್ ಆ್ಯಂಡ್ ಹಾಫ್ ಒಳಗೆ ನನ್ನ ಕಡೆ ಫೈವ್ ಹಂಡ್ರೆಡ್ಲಿಂತ್ರ ಸ್ಟಾರ್ಟ್ ಐತ್ರಿ.
ಓಕೆ ರೀ.
ಫೈವ್ ಹಂಡ್ರೆಡ್ಲಿಂತ್ರ ಅಬೋ ನಿಮ್ಗೆ ಏನು ರೇಂಜಿಂದ ಬೇಕಾ ಎಲ್ಲ ರೇಂಜ್ ಸಿಗ್ತೈತೆ.
ಓಕೆ, ಫ ಐದುನೂರಿಂದ ಮೇಲೆ. ಓಕೆ ಓಕೆ
ಹಾಂ, ಐನೂರಿಂದ ಮೇಗಿರಿ ಇದೆಲ್ಲ. ಈ ಥರ ಎಲ್ಲ ಇದು ಎಂಟೆಂಟು ಪೀಸ್ ಆರು ಆರು ಪೀಸಿನ ಕಾಂಬೋನು ಬರ್ತೈತೆ ರೀ. ಪೂರಾ ಕಾಂಬೋ ಪ್ಯಾಕೆ ತೊಗೋಬೇಕು.
ಓಕೆ ನೋಡ್ರಿ ಈ ಥರ. ಓಕೆ, ಪೂರಾ ಸಟ್ಟ ಬರ್ತೈತ್ರಿ ಇದು.
ಹಾಂ, full set to set.
Okay,
ಇದ್ರಾಗ ನಿಮ್ಗೆ ಮೈಸೂರ್ದು ಕಾಪಿನೂ ಬರ್ತೈತೆ ರೀ ಈ ಥರ.
same to same. Okay ನೋಡಿ, ಜಬರ್ದಸ್ತ್, ಕ್ಯಾ ಬಾತ್ ಹೈ.
ಹಾಂ, ಸೇಮ್ ಟು ಸೇಮ, ಆದ್ರೆ ಬಟ್ಟೆ ಚೇಂಜ್ ಬರ್ತೈತಿ.
ಓಕೆ ರೀ.
ಈ ಥರ ವೆರೈಟಿ ಸಿಗ್ತೈತೆ.
Okay sir. Okay okay sir.
ಮತ್ತು ಇದ್ರಾಗ ನಿಮ್ಗೆ ಬ್ಲೌಸ್ ವರ್ಕ್ ಒಳಗೆ ಬೇಕಂದ್ರೆ ಬ್ಲೌಸ್ ವರ್ಕು ಸಿಗ್ತೈತೆ ರೀ.
Blouse work ಸಿಗ್ತೈತಿ.
ಈ ಟೈಪ್
ಓಕೆ,
ಇದು ಆರು ಪೀಸಿನ ಕಾಂಬೋ ಬರ್ತೈತಿ.
ಬ್ಲೌಸ್ ಪೀಸ್ ರೀ.
ಆರು ಪೀಸಿನ ತೊಗೋಬೇಕು ಕಾಂಬೋ ಈ ಟೈಪ್.
ಓಕೆ, ಸಿಕ್ಸ್ ಪೀಸ್ ರೀ. ಓಕೆ, ಏನು ಪ್ರೈಸ್ ಐತ್ರಿ ಇದು?
ಇದು ಸರ್ ನಿಮ್ಗೆ ಸಿಕ್ಸ್ ಫಿಫ್ಟಿ ಮಟ ಬೀಳ್ತೈತೆ.
ಓಕೆ ಓಕೆ,
ಎಲ್ಲ ಈಗ ನಮ್ಮ ನೆಂಟರೆಲ್ಲ ಇದ್ದಾರಲ್ಲ, ಆ ಥರಕ್ಕೆ.
ಹಾಂ, ಆ ಥರ ಆ ಥರ. ಒಟ್ಟು ಇವ್ರ ಕಡೆ ನಿಮಗೆಲ್ಲ ಚಲೋ ಅನ್ಸೈತ್ರಿ, ಕಡಿಮೆನೂ ಅನ್ಸೈತಿ, ಕ್ವಾಲಿಟಿನೂ ಉತ್ತಮ ಅನ್ಸೈತ್ರಿ.
ಹೌದು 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 ಅಡ್ಡಿಲ್ಲ. ಹಾಂ, ಹೌದು ಹೌದು.
ಓಕೆ ಸ್ನೇಹಿತರೆ ನೋಡ್ರಿ, ಇವ್ರು ಶಿರ್ಸಿಂದ ಬರ್ತಾರಂತ, ಶಿರ್ಸಿಂದ ಬಂದು ಯಾವಾಗಲೂ ಇಲ್ಲೇ ಖರೀದಿ ಮಾಡ್ತಾರಂತ. ಅಡ್ಡಿ ಇಲ್ಲ. ಓಕೆ ಸರ್, ಚಲೋ ಆಗಲ್ರಿ.
ಅಡ್ಡಿಲ್ಲ ಸರ್, ಆಯಿತು, thank.
ಬಂದಿರಲ್ಲ ನೀವು, ಎಷ್ಟು ದಿವಸದಿಂದ ಸ್ಯಾರಿ ಒಯ್ಯತ್ತೀರಿ?
ಬೇರೆ ನೋಡ್ರಿ.
ಎರಡನೇ ಸಲ. ಚಲೋ ಅನ್ಸೈತ್ರಿ, ರೇಟು ಕಡಿಮೆ ಅನ್ಸೈತಿ, ಕ್ವಾಲಿಟಿನೂ ಚಲೋ ಅನ್ಸೈತ್ರಿ.
ಚಲೋ ಐತಿ.
ಓಕೆ, ಚಲೋ ಆತ್. ನೀವು ಈಗ ಎರಡು ಮಾತು ಹೇಳ್ರಿ ಇದ್ರ ಬಗ್ಗೆ. ಇವ್ರು ಮತ್ತೆ ಮುಂದೆ ಯಾರೋ ವ್ಯಾಪಾರ ಅದು ಮಾಡೋರಿದ್ರೆ ಅವ್ರಿಗೂ ಅನುಕೂಲ ಆಗುವಂಗ. ಒಟ್ಟು ನಿಮ್ಗೆ ಇಲ್ಲೆಲ್ಲ ಓಕೆ ಅನ್ಸೈತ್ರಿ.
ಏ ಓಕೆ ಆಗೈತಿ. ಫಸ್ಟ್ ಬಂದಿದ್ದ ಇಲ್ಲೇ, ಇಲ್ಲಿದ್ದನ ಚಾಲೂ ಮಾಡಿರೋದು.
ಓಕೆ ಓಕೆ ಓಕೆ. ಯಾವ ಊರಿಂದ ಬಂದ್ರಿ?
ಹೂವಿನ ಹಡಗಲಿ.
ಹೂವಿನ ಹಡಗ್ಲಿ. ಓಕೆ, ಒಟ್ಟು ಎಲ್ಲ ಆರಾಮ್ ನಡ್ದೈತ್ರಿ. ಓಕೆ, ಕಸ್ಟಮರ್ ಎಲ್ಲ ಬಂದಾರ ನೋಡ್ರಿ. ಅಜಾರ, ಯಾವ ಊರಿಂದ ಬಂದ್ರಿ ನೀವು?
ಓಡೇನ್ ಲಗಾವಲ್ವ?
ಯಾವ್ದ್ರಿ?
ಹಿರೇಕೆರೂರು.
ಹಿರೇಕೆರೂರು. ಓಕೆ, ಯಾವಾಗಿಂದ ಒಯ್ಯತ್ರಿ ಇಲ್ಲೇ?
ಇಲ್ಲಿ Hubli ಆನೆ.
ಬಂದಾಗೆಲ್ಲ ಒಯ್ತೀರಿ, ಕ್ವಾಲಿಟಿ ಅದು ಚಲೋ ಐತ್ರಿ. ಓಕೆ, ಇವತ್ತಿನ ಸೀರೆ ಖರೀದಿ ಮಾಡಕ್ ಬಂದ್ರಿ. ಓಕೆ, ಚಲೋ ಅನ್ಸೈತಿ, ಕಡಿಮೆ ರೇಟ್ ಅನ್ಸೈತಿ, ಕ್ವಾಲಿಟಿ ಚಲೋ ಐತಿ. ಓಕೆ ಸ್ನೇಹಿತರೆ, ಅವ್ರ ಹಿಂದಿನ ವಿಡಿಯೋ ಒಳಗೆ ನೋಡ್ಯಾರ ಸರ್, ಬಂದಾರ ನೋಡ್ರಿ ಇಲ್ಲಿ ಯಾಕೆ. ಓಕೆ, ನೀವು ಬರ್ರಿ ಪದ್ಮಾವತಿ ಸಿಲ್ಕ್ ಸಾರಿಗೆ, ಎಲ್ಲ ಥರ ಅನುಕೂಲ ಮಾಡ್ಕೊಡ್ತಾರೆ ಸರ್. ನಿಮಗೆ ಕಡಿಮೆ ರೇಟ್ನಿಂದ ಹೆಚ್ಚಿನ ರೇಟ್ ಮಟ್ಟ ಬಿಸ್ನೆಸ್ ಮಾಡೋದನ್ನ ಹೇಳ್ಕೊಡ್ತಾರೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗೋಣ.